ನನ್ನ ಹೆಸರು ರಾಜಾ ಷಣ್ಮುಗಮ್ ಅಂತ, ಕುಕ್ ಟೌನಿಂದ ಬರ್ತಾ ಇದ್ದೀನಿ.
ಕಡೆ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾ ಇದೀವಲ್ಲ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನಿದೆ ಸರ್?
ಹಾಂ, ಈಗ ನಮ್ಮ ಎಕ್ಸ್ಪೀರಿಯನ್ಸ್ ಏನಂದರೆ, ನೀವು ನಾವು ಕೊಟ್ಟಿದ್ದು ಕಂಪ್ಲೇಂಟ್ಸು ಸಾಲ್ವ್ ಆಗ್ತಾ ಇದೆ. ಆ, ಒಂದು ನಮ್ಮದು ರೈಲ್ವೆ ಓವರ್ ಬ್ರಿಡ್ಜ್ ಮೇಲೆ ಏನಾಯ್ತು ಅಂದರೆ, ರೈಲ್ವೆ ಅವರು ಕಂಪ್ಲೀಟಾಗಿ ಕಂಪ್ಲೀಟಾಗಿ ಎಲ್ಲ ಕಂಪ್ಲೀಟ್ ಟನಲ್ ಥರ ಮಾಡಿದ್ದಾರೆ. ಅದು ನಾವು ಏನಂದರೆ ಸೇಫ್ಟಿ ಇಲ್ಲ, ಅದು ಮಕ್ಕಳು ಹೋಗೋದಕ್ಕೆಲ್ಲ ಸ್ವಲ್ಪ ಆ, ಹೋಗೋದೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ವಿ ನಾವು. ಅವರು ಮಾತಾಡಿಬಿಟ್ಟು ಟಿ ಇ ಸಿ ಹತ್ರ ಮಾತಾಡ್ಬಿಟ್ಟು ರೈಲ್ವೆ ಹತ್ರ ಮಾತಾಡ್ಬಿಟ್ಟು ಕೈ ತೆಗೆಸಿದ್ದಾರೆ ಅವರು. ಈಗ ಕಂಪ್ಲೀಟಾಗಿ ಸಾಲ್ವ್ ಆಗಿದೆ, ನಮ್ಗೆ ಸಂತೋಷ.
ಅದನ್ನ ಸಾಲ್ವ್ ಮಾಡಿದ್ದಾರೆ.
ಅದಕ್ಕೆ ನಾವು ಅದು thanks ಅಂತ ಹೇಳ್ಬಿಟ್ಟು.
ಮತ್ತೆ ಇನ್ನೊಂದು ಯಾವ್ದೋ ನಿಮ್ದು?
ಒಂದೊಂದು ಏನಾಯ್ತಂದರೆ, ಇದು ಎಂಪ್ಟಿ ಸ್ಪಾ ಪ್ಲಾಟ್ಸ್ ಇದೆಲ್ಲ, ಆ, ಮನೆ ಇದು ಖಾಲಿ ಪ್ಲಾಟ್ಸ್ ಎಲ್ಲ ಗಾರ್ಬೇಜ್ ಎಲ್ಲ ಮಾಡ್ತಾ ಇದ್ದಾರೆ ಅಲ್ಲಿ. ನಾವು ಸ್ವಲ್ಪ ಕ್ಲಿಯರ್ ಮಾಡಬೇಕಂತ ಹೇಳಿದ್ವಿ. ಮೇಡಮ್ ಎಲ್ಲ ಸ್ವಲ್ಪ ನೋಡಿ ಕ್ಲಿಯರ್ ಮಾಡಿದ್ದಾರೆ, ಕ- ಕಚಡ ಎಲ್ಲ ರಿಮೂವ್ ಮಾಡಿದ್ದಾರೆ.
ಸೊ
ಅದಕ್ಕೆ ಸ್ವಲ್ಪ ಧನ್ಯವಾದಗಳು ಅಂತ ಹೇಳಿದ್ವಿ ಅಷ್ಟೇ.
ಈ ಕಾರ್ಯಕ್ರಮ ಮಾಡೋದ್ರಿಂದ ನಿಮಗೆ ಪ್ರಯೋಜನಕಾರಿಯಾಗಿದೆ.
ಆಗತ್ತಮ್ಮ, ಇಲ್ಲಂದ್ರೆ ನಾವು ಯಾಕೆ ಬರ್ತೀವಿ, ಮನೆಯಲ್ಲೇ ಕೂತ್ಕೊಳ್ತೀವಲ್ಲ.
ಅದೇ.
ಆಗುತ್ತೆ ಕೆಲಸ ಅಂದರೆ ಬಂದು ಕೇಳ್ತಾ ಇದ್ವಿ ಅಷ್ಟೇ.
Thank you sir.
Thank you.
ನಿಮ್ಮ ಹೆಸರು, ನೀವು ಎಲ್ಲಿ ಎಲ್ಲಿಂದ ಬಂದಿದ್ದೀರಿ?
ನಾನು ಕಾಕ್ಸ್ಟೌನ್ ಸಿಟಿಸನ್ ಫೋರಂ ಪ್ರೆಸಿಡೆಂಟ್. ನನ್ನ ಹೆಸರು ಚಂದ್ರಿಕಾ ರಾಜ ಅಂತ.
ಹಾಂ ಮೇಡಮ್, ಇದು ನಾವು ಪಾಲಿಕೆ ವತಿಯಿಂದ ಮುಖ್ಯ ಆಯುಕ್ತರ ನಡೆ ವಲಯದ ಕಡೆ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಲ್ಲ, ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಏನು?
ತುಂಬ ಚೆನ್ನಾಗಿದೆ, ಎಕ್ಸಲೆಂಟ್. ನಾನು ಈ ಕಾಕ್ಸ್ಟೌನ್ ಮಾರ್ಕೆಟ್ಗೆ ಇಪ್ಪತ್ತೇಳು ವರ್ಷದಿಂದ ದುಡ್ದಿದ್ದೀನಿ. ಇಪ್ಪತ್ತೇಳು ವರ್ಷ, ಇವಾಗ ನನಗೆ ಎಂಬತ್ತು ವರ್ಷ. ಇಪ್ಪತ್ತೇಳು ವರ್ಷದಿಂದ ನಾನು ದುಡ್ದಿದ್ದೀನಿ. ಕೆಲಸ ಆಗಲಿಲ್ಲ, ಎಲ್ಲ ಕಡೆಯೂ ನನಗೆ ತಟಸ್ಥ ಬರ್ತಾಯಿತ್ತು. ಆದರೆ ಇವರು ಬಂದ ಮೇಲೆ ಇವಾಗ ಎಕ್ಸಲೆಂಟ್ ಕೆಲಸ ಆಗ್ತಾ ಇದೆ. ನಾನು ಇಷ್ಟು ಬೇಗ ಇದಾಗುತ್ತೆ ಅಂತ ನೆನಸೇ ಇರಲಿಲ್ಲ. ಬಿಲ್ಡಿಂಗ್ ಕಟ್ಟಿ ಕಟ್ಟು ಮುಗಿದ್ರೇನೋ ಸಿವೇಜ್ ಕನೆಕ್ಷನ್ ಕೊಟ್ಟಿಲ್ಲ, ವಾಟರ್ ಕನೆಕ್ಷನ್ ಕೊಟ್ಟಿಲ್ಲ, ಇದು ಮಾಡಿಲ್ಲ, ಅದು ಮಾಡಿಲ್ಲ. ಕೊನೆಗೆ ಇವಾಗ ಎಲ್ಲ ತುಂಬ ಚೆನ್ನಾಗಾಗಿದೆ. ಇವಾಗ ನಿಜವಾಗ್ಲೂ ಬಿ ಬಿ ಎಂ ಪಿ ಅವ್ರದ್ದು ನಾವು ಹ್ಯಾಟ್ಸ್ ಆಫ್, ನಂಬರ್ ಒನ್.
ಈ ಕಾರ್ಯಕ್ರಮದಿಂದ ತಮಗೆ ಪ್ರಯೋಜನ ಆಗಿದೆ.
ಪ್ರಯೋಜನನ ನನಗೆ ಮಾತ್ರ ಅಲ್ಲಮ್ಮ, ವಾರ್ಡ್ ನಂಬರ್ ಒಂದು ಸೊನ್ನೆ ಎಂಟು ನೂರ ಎಂಟು, ವಾರ್ಡ್ ನಂಬರ್ ನೂರ ಎಂಟು ಅವ್ರಿಗೆಲ್ಲರಿಗೂ ಸಹಾಯ ಆಗಿದೆ. ಮತ್ತು ಸ್ಕೂಲ್ ಮಕ್ಕಳು ಫುಟ್ಪಾತ್ ಇಲ್ಲದೆ ರೋಡ್ನಲ್ಲಿ ನಡೀತಾ ಇದ್ರು. ಇವಾಗ ರೋಡ್ನಲ್ಲಿರೋ ಮಾರ್ಕೆಟ್ನ ಶಿಫ್ಟ್ ಮಾಡಿಬಿಟ್ರೆ ಮಕ್ಕಳಿಗೆ ಸ ರೋಡ್ನಲ್ಲಿ ನಡೆಯೋಕ್ಕೆ ಜಾಗ ಆಯಿತು. ಅದು ತುಂಬ ಇಂಪಾರ್ಟೆಂಟ್. ಇಲ್ಲದೆ ಹೋದರೆ ಮಕ್ಕಳು ರೋಡ್ನಲ್ಲಿ ನಡೀತಾ ಇದ್ರು, ಕಾರು ಗೀರು ಬಂದು ಹೊಡಿತಿತ್ತು, ಎಷ್ಟೋ ಮಕ್ಕಳಿಗೆ ಏಟು ಬಿದ್ದಿದೆ. ಇವಾಗ ಫುಟ್ಪಾತ್ ಇಲ್ಲ, ಅಂಗಡಿಗಳೆಲ್ಲ ಒಳಗಡೆ ಶಿಫ್ಟ್ ಮಾಡಿಬಿಟ್ರೆ ಏನಾಗುತ್ತೆ, ಮಕ್ಕಳಿಗೆ ಹೋಗೋಕ್ಕೆ ಬರೋಕ್ಕೆ ಜಾಗ ಆಗುತ್ತೆ. ಇದು best best policy and best work. ಇವಾಗ ಅಲಾಟ್ಮೆಂಟ್ ಮಾಡಿಬಿಡ್ತೀನಿ ಅಂದರು ಇನ್ನೊಂದು ವಾರದಲ್ಲಿ. ಇದು ನನ್ನ ಕನಸು.
ಯಾಕೆಂದರೆ ಒಂದು ದಿವಸ ನಾನು ನಡೀತಿರುವಾಗ ಒಂದು ಮಗು ರೋಡ್ನಲ್ಲಿ ನಡೀತಾ ಇತ್ತು, ಫುಟ್ಪಾತಲ್ಲೆಲ್ಲ ಅಂಗಡಿ ಇತ್ತು. ಒಂದು ಸ್ವಲ್ಪ ಇದ್ರೆ ಬಂದು ಒಂದು ಕಾರ್ ಬಂದು ಹೊಡೆದು ಬಿಡ್ತಿತ್ತು. ನಾ ಮಗುನ ತಳ್ಳಿಬಿಟ್ಟೆ. ಅವತ್ತು ನಾನು ಡಿಸೈಡ್ ಮಾಡಿದೆ, ನಾನು ಇದಕ್ಕೋಸ್ಕರ ವರ್ಕ್ ಮಾಡ್ತೀನಿ. ನಾನು ಹೆಚ್ ಎಲ್ನಿಂದ ರಿಟೈರ್ ಆಗಿದ್ದೀನಿ. ನನಗೆ ಎಂಬತ್ತು ವರ್ಷ. ಇಪ್ಪತ್ತೆರಡು ಇಪ್ಪತ್ತೇಳು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀನಿ. ಇದು ಇವತ್ತಿಗೆ ಸಕ್ಸಸ್ ಆಗಿದೆ. ಧನ್ಯವಾದ.
Thank you.